RAYABHAGA ತಾಲೂಕಿನ ಹಾರೋಗೇರಿ ಪಟ್ಟಣದ ಶ್ರೀ ರಾಘವೇಂದ್ರ ದೇವಸ್ಥಾನದಿಂದ ಬಿಜೆಪಿ ಮತ್ತು ಹಿಂದೂ ಸಂಘಟನೆ ಕಾರ್ಯಕರ್ತರು ಜತ್ತ ಜಂಬೋಟಿ ರಸ್ತೆ ಮೂಲಕ ಪಂಜು ಹಿಡಿದು ಮೆರವಣಿಗೆ ಮಾಡುವ ಮೂಲಕ ಪಟ್ಟಣದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತಕ್ಕೆ ಆಗಮಿಸಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಪಾಪಿ ಪಾಕಿಸ್ತಾನ ವಿರುದ್ಧ ಧಿಕ್ಕಾರ ಕೂಗಿದ ಪ್ರತಿಭಟನೆಕಾರರು. ಇತ್ತೀಚೆಗೆ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಪ್ರವಾಸಿಗರ ಧರ್ಮ ಕೇಳಿ ಸುಮಾರು 28 ಜನ ಅಮಾಯಕರ ಮೇಲೆ ಗುಂಡಿನ ದಾಳಿ ನಡೆಸಿ ಹತ್ಯೆ ಮಾಡಿದ ಉಗ್ರರನ್ನ ಧ್ವಂಸ ಮಾಡಬೇಕು ಮತ್ತು ಇವರಿಗೆ ಸಹಾಯ ಮಾಡಿದ ದೇಶದ್ರೋಹಿಗಳಿಗೆ ಕಠಿಣ ಶಿಕ್ಷೆಯಾಗಬೇಕು ಎಂದು ಸಾವಿರಾರು ಬಿಜೆಪಿ ಪಕ್ಷದ ಮತ್ತು ವಿವಿಧ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಹಾರೋಗೇರಿ ಪುರಸಭೆ ಮುಖ್ಯಾಧಿಕಾರಿ ಅಭಿಷೇಕ್ ಪಾಂಡೆ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ವಸಂತ್ ಲಾಲಿ, ಕುಡಚಿ ಬಿಜೆಪಿ ಮಂಡಳ ಅಧ್ಯಕ್ಷ ಶ್ರೀಧರ್ ಮುಂಡಲಗಿ, ಬಸವರಾಜ್ ಸನದಿ, ಬಸನಗೌಡ ಆಸಂಗಿ, ಗೋಪಾಲ ನಾಯಕ್, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ರಾಮನಗೌಡ ಪಾಟೀಲ್, ಮಹದೇವ ತೆರದಾಳ, ಇನ್ನು ಹಲವಾರು ಬಿಜೆಪಿ ಪಕ್ಷದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಭಾಗಿಯಾಗಿದ್ದರು.
371ನೇ ಕಲಂ ಬಂದ ಮೇಲೆ ತೆಗೆದು ಹಾಕಿದ ನಂತರ ಜಮ್ಮು ಕಾಶ್ಮೀರಕ್ಕೆ ಎಲ್ಲಾ ಜನರು ಪ್ರವಾಸ ಮಾಡಕ್ ಹೊಂಟಿದ್ರು, ಹೋಗ್ತಾ ಇದ್ರು, ಒಳ್ಳೆ ಇದು ನಡೆಯಿತು. ಆದ್ರ ಹಿಂದೂಗಳು ಹೋಗಿ ಅಲ್ಲಿ ನೆಲೆಸಿ ಎಲ್ಲ ಹೋಟೆಲ್ ಆತು, ಮಕ್ಕಳಿಗೆ ಶಾಲಿ ಕಾಲೇಜು ಎಲ್ಲ ಚಾಲು ಆಗಿದ್ವು. ಇದನ್ನ ಅರ್ಥಂತ ಪಾಕಿಸ್ತಾನದ ಮತಾಂಧ ಉಗ್ರಗಾಮಿಗಳು ನಮ್ಮ ಭಾರತದಿಂದ ಹೋದಂತ 28 ಮಂದಿ ನಮ್ಮ ಪ್ರವಾಸಿಗರನ್ನ ಗುಂಡಾಕಿ ಕೊಂದಿದ್ದಾರೆ. ಹಂಗಂದ್ರ ನಿಮ್ಮ ಜಾತಿ ಯಾವ್ದ? ಹಿಂದೂ. ಹಿಂದೂ ಯಾರ್ತಾರ ಅವ್ರ ನಟ್ಟ ಕೊಂದಾರ. ಮತ್ತೆ ಕೆಲವೊಂದ್ ಮಂದಿ ಅರಬಿ ಇನ್ನು ಕಳಿಸಿ ನೋಡಿ ಗುಂಡಾಕಿ ಕೊಂದಾರ. ಇಂಥ ಒಂದು ಕೃತ್ಯ ನಡೆದೈತಿ. ಅದಕ್ಕ ನಾವ್ ಇದನ್ನ ಖಂಡಿಸಬೇಕು. ಅದೇ ರೀತಿ ಮತ್ತೆ ಸಿದ್ದರಾಮಯ್ಯ ಮತ್ತು DK Shivakumar, Zameer Ahmed 3 ಮಂದಿ ಎಲ್ಲಾರ ಅಲ್ಲಿ ಹೋಗಿರಂದ್ರ DK Shivakumar Siddaramaiah ಕೊಲ್ತಿದ್ರು, ಜಮೀರ್ ಅಹಮದ್ ಮಾತ್ರ ಬಿಡ್ತಿರೋರು ಉಗ್ರಗಾಮಿಗಳು. ಈ ರೀತಿ ಹಿಂದೂಗಳ ಮೇಲೆ ಅನ್ಯಾಯ ಆಗತೈತಿ. ಅದನ್ನ ನಾವೆಲ್ಲರೂ ಹಿಂದೂಗಳು ಒಂದಾಗಿ ಅದನ್ನ ಪ್ರತಿಭಟನೆ ಮಾಡಬೇಕು. ನಾವೆಲ್ಲರೂ ಕೂಡಿ ಇದನ್ನ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರು ಹಿಂದೂಗಳು ಇವತ್ತಿನ ದಿವಸ ಏನಾಗತ್ತೆ, ನಾವು ನಮ್ಮಲ್ಲಿ ಒಗ್ಗಟ್ಟಿಲ್ಲಾಗೈತೆ.
ಇವತ್ತು ನಮ್ಮ ಭಾರತ ದೇಶದಲ್ಲಿ ಪರಿಸ್ಥಿತಿ ಹಿಂಗಾಗೈತೆ ಅಂದ್ರ ಹಿಂದೂ ಯಾರು ಮುಸ್ಲಿಂ ಯಾರು ಗುರ್ತು ಮಾಡಿ ಕೊಡ್ಬೇಕಾಗೈತಿ ಈ ಪರಿಸ್ಥಿತಿ ಬಂದೈತೆ. ಯಾಕಂದ್ರೆ ಇವತ್ತು ಮುಸ್ಲಿಂ ಇಸ್ಲಾಂ ತಾಕತ್ ಹಿಂಗ ಬೆಳೆಯಾಕತ್ತದ ಅಂದ್ರ ಅವರು ನೇರವಾಗಿ ನಮ್ಮ ಹಿಂದೂಗಳನ್ನ ಬಟ್ಟೆಯನ್ನು ಇಳಿಸಿ ಇವತ್ತ ಗುಂಡ್ ಹಾಕ್ಲಾಕತ್ತಾರ. ಅಂದ್ರೆ ಎಷ್ಟ್ ಅವ್ರಿಗೆ ಕುಮ್ಮಕ್ಕ ಬಂದೈತಿ, ಎಷ್ಟ್ ತಾಕತ್ ಬಂದೈತಿ, ಅವ್ರಿಗೆ ಯಾರ ಹಿನ್ನೆಲೆ ಅವ್ರಿಗೆ ಯಾರು ಕುಮ್ಮಕ್ ಕೊಡ್ತಾರೋ. ಇಂಥ ಪಾಕಿಸ್ತಾನ ದೇಶ ನಮ್ಮ ಗಡಿ ಭಾಗ ದೇಶದಲ್ಲಿ ಅವರು ದುಡ್ಡನ್ನು ಖರ್ಚು ಮಾಡಿ ಕೆಲವು ಯುವಕರನ್ನು ಉತ್ತೇಜನೆ ಕೊಟ್ಟು ಹೋಗಿ ಮತ್ತೆ ಹಿಂದೂಗಳ ಕೊಂದು ಹಾಕಿ ನಾವು ಇವತ್ತು ಭಾರತ ದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಿಬೇಕಂತ ಹೇಳಿ ಇದೊಂದು ವ್ಯವಸ್ಥೆನೆ ಮಾಡಿ ನಮ್ಮ ಭಾರತದ ವ್ಯವಸ್ಥೆ ಹಾಳು ಮಾಡಿ ಆರ್ಥಿಕ ಪರಿಸ್ಥಿತಿ ಮತ್ತೆ ನಮ್ಮ ವ್ಯವಸ್ಥೆಗಳೆಲ್ಲ ನಾಶ ಮಾಡಿ ಅವರು ಒಂದ ದೊಡ್ಡ ಒಂದ ಅಧಿಕಾರ ಬೆಳೆಸ್ಬೇಕಂತ ಹೇಳಿ ಓಡಾಡ್ತಾ ಇದ್ದಾರ. ಆದ್ರೆ ನಾವು ಹಿಂದೂಗಳು ಇದನ್ನ ಮಾಡಕ್ ಬಿಡಂಗಿಲ್ಲ. ನಾವು ಗಟ್ಟಿಯಾಗಿ ನಿಂತು ಒಕ್ಕಟ್ಟಾಗಿ ಇದನ್ನ ಅವ್ರಿಗೆ ವಿರೋಧ ಮಾಡಿ ಅವ್ರನ್ನ ಮೊದಲು ಹೆಂಗಿದ್ರು ಆ ತರ ಕುಣಿಸ್ಬೇಕಂತ ಹೇಳಿ ಈ ಹೋರಾಟ ನಮ್ಮ ಭಾರತ ದೇಶದಲ್ಲಿ ಎಲ್ಲಾ ಕಡೆ ನಡಿಬೇಕಂತ ಹೇಳಿ ನಾವು ಇವತ್ತ ನಮ್ಮ ಎಲ್ಲಾ ಯುವಕರ ಕರ್ಕೊಂಡು ಇವತ್ತ ನಮ್ಮ ಘೋಷಣೆ ಹಾಕ್ತೇವಿ. ಇದೇ ತರ ಎಲ್ಲಾ ಕಡೆ ನಡಿಬೇಕಂತ ಹೇಳಿ ನಾವು ಎರಡು ಮಾತು ಮುಗಿಸ್ತೇನೆ.
ಇತ್ತೀಚೆಗೆ ಕಾಶ್ಮೀರದಲ್ಲಿ ನಡೆದ ಹಿಂದೂಗಳ ಮೇಲೆ ಆಗಿರುವ ಭಯಾನಕ ಉಗ್ರ ದಾಳಿಯನ್ನು ಕನ್ನಡಿಗರು ಸೇರಿದಂತೆ ದೇಶದ 28ಕ್ಕೂ ಹೆಚ್ಚು ನಾಗರಿಕರು ಹತ್ಯೆ ಆಗಿದ್ದು, ರಾಷ್ಟ್ರಪತಿ ಪ್ರತಿಯೊಬ್ಬ ನಾಗರಿಕನ ಮನಸ್ಸಿನಲ್ಲಿ ದುಃಖ ಮತ್ತು ಆಕ್ರೋಶ ಉಂಟು ಮಾಡಿದೆ. ಈ ವಿಷಯದನ್ವಯ ಹತ್ಯೆ ಮಾಡಿದ ಎಲ್ಲ ಉಗ್ರರನ್ನು ಸಂಹರಿಸಿ ಕಠಿಣ ರೂಪದಲ್ಲಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕುರ್ಚಿ ಮಂಡಳಿಯ ಬಿಜೆಪಿ ವತಿಯಿಂದ, ಎಲ್ಲ ಹಿಂದೂ ಪರ ಸಂಘಟನೆಯ ವತಿಯಿಂದ ಹಾಗೂ ಯುವ ಬ್ರಿಗೇಡ್ ವತಿಯಿಂದ ಈ ಪತ್ರದ ಮೂಲಕ ರಾಷ್ಟ್ರಪತಿಯವರಿಗೆ ಮನವಿ ನೀಡಬೇಕೆಂದು ಇವರು ಇವತ್ತು ಮನವಿ ಸಲ್ಲಿಸಿದ್ದಾರೆ. ಇದರಂತೆ ನಾವು ಹಾರುಗೇರಿ ಪುರಸಭೆ ವತಿಯಿಂದನೂ ನಮ್ಮ ಅಧ್ಯಕ್ಷರು ಬಂದಿದ್ದಾರೆ ಹಾಗೂ ಪುರಸಭೆ ಇದನ್ನು ಖಂಡನೆ ಮಾಡ್ತದೆ. ಯಾಕಂದ್ರೆ ಇದು ಒಂದು ಕೃತ್ಯ ತುಂಬಾ ಅಮಾನವೀಯ ಕೃತ್ಯ ಅದ. ಆಮೇಲೆ ನಾವು ಸರ್ಕಾರಕ್ಕೆ ಇದು ಏನ್ ಮನವಿ ಅದಲ್ಲ, ತಹಶೀಲ್ದಾರು, DC ಅವರಿಗೆ, ಆಮೇಲೆ karnataka ಸರ್ಕಾರ, ಆಮೇಲೆ ರಾಷ್ಟ್ರಪತಿ ಅವರಿಗೆ ಸಲ್ಲಿಸುವ ಕ್ರಮ ಕೈಗೊಳ್ತೀವಿ. ಹಾಗೂ ಪುರಸಭೆ ಹಾರುಗೇರಿ ವತಿಯಿಂದನೂ ಈ ಮನವಿ ಏನದ ಬೆಲ್ಗಾಂನಲ್ಲಿ ಆಗ್ಯದ, ಇದನ್ನು ನಾವು ಖಂಡನೆ ಮಾಡ್ತೀವಿ.